ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಹೂಟಗಳ್ಳಿಯ ಸಂತೆ ಮೈದಾನದಲ್ಲಿ ಭಾನುವಾರ ಸಂಜೆ ಕನ್ನಡಾಂಬೆ ಹಬ್ಬ, ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಶಾಸಕರಾದ ಜಿ ಟಿ ದೇವೇಗೌಡ ಅವರು ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣವನ್ನು ಮಾಡಿದರು. ಬಳಿಕ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿ ಬಿ ರಾಜಶೇಖರ್ ಅವರು ಕಾರ್ಯಕ್ರಮ ಕುರಿತಂತೆ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್, ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ರಾಜ್ಯ ರೈತ ಸಂಘ ಹಸಿರು ಸೇನೆಯ ಅಧ್ಯಕ್ಷರಾದ ಯೋಗೇಶ್, ಕರ್ನಾಟಕ ನ್ಯಾಯಪರ ವೇದಿಕೆಯ ರಾಜ್ಯಾಧ್ಯಕ್ಷೆ ಸವಿತಾ, ಮೈಸೂರು ತಾಲೂಕು ಶಿರಸ್ತೇದಾರ್ ಕೆಎಸ್ ಕುಬೇರ, ಇಲವಾಲ ಠಾಣೆಯ ಎಸ್ಐ ಪಿ ಮಹೇಂದ್ರ ಸೇರಿದಂತೆ ಹಲವರಿಗೆ ಕನ್ನಡಾಂಬೆ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕೊಳ್ಳೇಗಾಲ ತಾಲೂಕು ಚಿಲಕವಾಡಿ ಶಂಭುಲಿಂಗ ಕ್ಷೇತ್ರ ಶ್ರೀ ಇಮ್ಮಡಿ ಗುರುಲಿಂಗ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸಿದ್ದರು. ಬಿಜೆಪಿ ಮುಖಂಡರಾದ ವಿ ಕವೀಶ್ ಗೌಡ ಅವರು ಕನ್ನಡಾಂಬೆ ವಾರ್ಷಿಕ ಸಂಚಿಕೆಯನ್ನು ಲೋಕಾರ್ಪಣೆಗೊಳಿಸಿದರು. ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಕೂರ್ಗಳ್ಳಿ ಮಹದೇವ್ ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಸಂತೋಷ್, ನಂಜುಂಡ, ಹೊನ್ನೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ಮಹದೇವಸ್ವಾಮಿ, ಲೋಕೇಶ್, ನಾಗರಾಜ್ ಸೇರಿದಂತೆ ಹಲವು ಗಣ್ಯರು, ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಸುಮಾ ರಾಜ್ಕುಮಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಅಲ್ಲದೆ ಹೂಟಗಳ್ಳಿಯ ಪ್ರಮುಖ ರಸ್ತೆಯಲ್ಲಿ ಕಲಾ ತಂಡಗಳಿಂದ ಅದ್ದೂರಿ ಮೆರವಣಿಗೆಯನ್ನು ನಡೆಸಲಾಯಿತು. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಬಳಿಕ ವಿಶೇಷ ಮನೋರಂಜನಾ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಬಂದಿರೋರಿಗೆ ಮೊದಲ ಅವಕಾಶ, ಹಾಗಾಗಿ ದಯವಿಟ್ಟು ಕ್ಷಮಿಸಿ. ಮತ್ತೊಮ್ಮೆ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀವಿ. ಕನ್ನಡಾಂಬೆ ರಕ್ಷಣಾ ವೇದಿಕೆ ನಮ್ಮ ಈ ವೇದಿಕೆಯ ಪರವಾಗಿ ನಡೆಸ್ತಾ ಇರುವಂತಹ ಕನ್ನಡಾಂಬೆಯ ಹಬ್ಬ ಇವತ್ತು. ಈ ಗೌರವ ಸಮರ್ಪಣೆಯನ್ನ ನಡೆಸ್ತಾ ಇದ್ದೀವಿ. ನಮ್ಮ ನಾಡಿನ ಗಣ್ಯರು ಅಷ್ಟೇ ಅಲ್ಲ, ಹಿರಿಯ ರಾಜಕಾರಣಿಗಳು, ನಮ್ಮೂರಿಗೆ ಒಂದ್ ರೀತಿಯಲ್ಲಿ ಇವರು ನಮ್ಮೆಲ್ಲರ ನೆಚ್ಚಿನ ಜನನಾಯಕ. ಮತ್ತೊಮ್ಮೆ ಜೋರಾದ ಕವೀಶ್ ಗೌಡ ಸರ್ ಅವರು. ಮುಂದಿನ ದಿನಗಳಲ್ಲಿ ನಾವು ಇವರನ್ನು ಕೂಡ ನಮ್ಮ ನೆಚ್ಚಿನ ನಾಯಕರ ಸ್ಥಾನ. ಸ್ವಾಗತ, ಸುಸ್ವಾಗತ.
ಅವರು ಇವತ್ತಿನ ಪ್ರ ಸರ್ ಪ್ರಶಸ್ತಿ ಪುರಸ್ಕೃತರು. ನಂತರದಲ್ಲಿ ತಮಗೆ ನಾವು ಗೌರವವನ್ನು ಸಲ್ಲಿಸ್ತೀವಿ. ಅವರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ವಾಗತ. ಹಾಗೆ ಇಲ್ಲಿ ಒಂದ್ ರೀತಿಯಲ್ಲಿ ಇಲ್ಲಿ ನೆರೆದಿರೋರೆಲ್ಲರೂ ಕನ್ನಡದ ಪುತ್ರರು. ಹಾಗೆ ನಾನು ಒಬ್ಬರ ಒಬ್ಬ ಒಟ್ಟಿನಲ್ಲಿ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಕನ್ನಡಾಂಬೆ ವಯಸ್ಸು ಚಿಕ್ಕದಾದ್ರೂ ಕಡಿಮೆ ಅಂದ್ರೂ ಹತ್ತು ವರ್ಷದಿಂದ ಈ ತಾಯಿಯ ಸೇವೆಯನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಪರವಾಗಿ ನಡೆಸ್ತಾ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಎಲ್ಲಿ ಯಾವಾಗ ಸಮಾ ಸಾಮಾಜಿಕವಾಗಿ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೋಬೇಕು, ಅಲ್ಲಿ ಹಿಂಜರಿಯದೆ ತಮ್ಮ ಧ್ವನಿಯನ್ನ ಆ, ಜೋರಾಗಿ ಆ, ಏನು ಆ, ಎತ್ತಿ ತಮ್ಮ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸುವಂತಹ ದಕ್ಷ ಕನ್ನಡಿಗ ರಾಜಶೇಖರ್ ರವರ ಪ್ರಾಸ್ತಾವಿಕ ನುಡಿ ಈಗ ನಮಗಾಗಿ.
ಕನ್ನಡದ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದೇನೆ. ಈ ಸೇವೆಗೆ ಹಲವಾರು ನನ್ನ ತಂಡ, ಹಲವಾರು ಜನ ಕಾರಣಕರ್ತರು. ಯಾಕಂತಂದ್ರೆ ನಾನು ಏನೋ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ತೇನೆ, ಆ ನಿರ್ಧಾರಕ್ಕೆ ಬದ್ಧವಾಗಿ ನನ್ನ ಜೊತೆ ಯಾವುದೇ ಸಮಯ ಸಂದರ್ಭದಲ್ಲೂ ನನ್ನ ಜೊತೆ ನಿಂತ್ಕೊಳ್ಳುವಂತಹ ನನ್ನ ತಂಡಕ್ಕೆ ಮೊದಲು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇದು ಸ್ವಯಂ ಹೋರಾಟಗಳು, ಕನ್ನಡ ಕನ್ನಡದ ವಿಚಾರ, ಕರ್ನಾಟಕದಲ್ಲಿ ಕನ್ನಡ ನಾಡು ನುಡಿ ಹಲವು ವಿಚಾರಗಳನ್ನು ಇಟ್ಕೊಂಡು ನೊಂದವರ ಪರ ಕನ್ನಡದ ಒಂದು ಕಟ್ಟಾಳುವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಬಹಳ ಬಲವಾಗಿ ದೃಢವಾಗಿ ಒಂದು ಸಂಘಟನೆಯನ್ನ ಕಟ್ಕೊಂಡು ಕಟ್ಟುವಂತ ಕೆಲಸವನ್ನ ನಾಡಿನಾದ್ಯಂತ ಹದಿನಾರು ಜಿಲ್ಲೆಗಳಲ್ಲಿ ಸಂಸ್ಥೆ ವಿಸ್ತಾರಗೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಕನ್ನಡದ ಸೇವೆಯನ್ನ ಸಲ್ಲಿಸಬೇಕು ಅಂತ ಒಂದು ಸಂಕಲ್ಪವನ್ನ ತೊಟ್ಟಿದ್ದೇನೆ. ಮತ್ತೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಬಂದು ಅವ್ರು ನಮ್ಗೆ ಆಶೀರ್ವಾದ ಮಾಡಿರೋದು ಬಹಳ ಸಂತೋಷ. ಮತ್ತೆ ಜನಪ್ರಿಯ ನಾಯಕರು, ನನ್ನೆಲ್ಲ ಏನೇ ಒಂದು ಸಮಸ್ಯೆ ಆದ್ರೆ, ಏನೇ ಒಂದು ಯಾವುದಕ್ಕೆ ಒಂದು ವಿಚಾರಕ್ಕೆ ಅವ್ರ ಮನೆಗೆ ಹೋದ್ರೆ ಸಕಾರಾತ್ಮಕ ಸ್ಪಂದಿಸಿ ಆ ಕ್ಷಣದಲ್ಲೇ ಕೆಲಸ ಮಾಡ್ಕೊಡ್ತಾ ಇರುವಂತಹ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ಬಹಳ ಐದು ವರ್ಷಗಳಿಂದನೂ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾ ಇನ್ನೊಂದು ಯುವಕರಾಗಿ ನಮ್ ಜೊತೆ ಸಂಘಟನೆಯನ್ನ ಹೇಗ್ ಮಾಡ್ಬೇಕು, ನನಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರುವಂತಹ ಕವೀಶ್ ಗೌಡ್ರು ನಮ್ ಜೊತೆ ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಮನಸಾರೆ ಅವ್ರನ್ನ ಸ್ಮರಿಸ್ತೇನೆ. ಗಣ್ಯರು ವೇದಿಕೆ ಮೇಲೆ ಒಂದು ಹೋರಾಟವನ್ನ ಮಾಡ್ತಾ ಇರುವಂತಹ ನಾನು ಮೊದಲನೇದಾಗಿ ಅಕ್ಕ ಅಕ್ಕ ಅಂತ ಕರಿತಾ ಇರ್ತೀನಿ. ಆ ಅಕ್ಕನ ಸ್ಥಾನವನ್ನು ಮತ್ತೆ ನನಗೆ ತಮ್ಮನ ಸ್ಥಾನವನ್ನು ಕೊಟ್ಟು ಯಾವುದೇ ವಿಚಾರಕ್ಕೆ ನೀನ್ ಏನೇ ಕನ್ನಡದ ವಿಚಾರದಲ್ಲಿ, ನ್ಯಾಯಪರ ವಿಚಾರದಲ್ಲಿ ನೀನ್ ಏನೇ ಮಾಡು, ನನ್ನಿಂದ ಮುನ್ನೂರು ಸಂಘಟನೆಗಳು, ಕನಿಷ್ಠ ರಾಜ್ಯದಲ್ಲಿ ಐನೂರು ಸಂಘಟನೆಗಳು ನಿನ್ ಜೊತೆ ಇರ್ತೀವಿ ಅಂತ ನನಗೆ ಬೆಂಬಲವನ್ನ ಸೂಚಿಸಿ ಧೈರ್ಯವನ್ನ ಕೊಡ್ತಿರುವಂತ ರಾಜ್ಯದ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಇವತ್ತು ನಾನು ಏನೇ ಒಂದು ಮೈಸೂರು ಜಿಲ್ಲೆಯಲ್ಲಿ ಬಹಳ ಭದ್ರವಾಗಿ ಬುನಾದಿಯನ್ನ ಹಾಕ್ತಾ ಇದ್ದೀನಿ ಅಂತಂದ್ರೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ಕನ್ನಡ ಪರ ಒಕ್ಕೂಟಗಳ ಎಲ್ಲ ರಾಜ್ಯಾಧ್ಯಕ್ಷರುಗಳಿಗೂ ಈ ನಿಮ್ಮ ಈ ವೇದಿಕೆ ವತಿಯಿಂದ ಎಲ್ರಿಗೂ ಸಹ ಒಂದು ಚಿರಋಣಿಯಾಗಿರ್ತೀನಿ. ನಿಮ್ಮ ಸಹಕಾರ ಸಹಕಾರದಿಂದಲೇ ಇವತ್ತು ಭದ್ರವಾಗಿ ಒಂದು ಬುನಾದಿಯನ್ನ ಹಾಕುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಪ್ರಶಸ್ತಿಗೆ ಅವರಿಂದ ಪ್ರಶಸ್ತಿಗೆ ಒಂದು ತೂಕ ಜಾಸ್ತಿ ಆಗ್ತದೆ. ಪ್ರಶಸ್ತಿನ ಇವತ್ತು ಕೆಲವೊಂದು ಸಂಘ ಸಂಸ್ಥೆಗಳಿರ್ಬೋದು, ಸರ್ಕಾರದ ವತಿಯಿಂದ ಇರ್ಬೋದು, ಆ ಪ್ರಶಸ್ತಿಗಳನ್ನ ತಗೊಳಕ್ಕೆ ಬಹಳ ಒಂದು ಕಷ್ಟಪಡುವಂತಹ ಸ್ಥಿತಿ. ಆದ್ರೆ ನಮ್ಮ ವೇದಿಕೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇರೋರನ್ನ ನಾವೇ ಗುರುತಿಸಿ ಒಂದು ಕನ್ನಡಾಂಬೆ ರತ್ನವನ್ನ, ಒಂದು ಪ್ರಶಸ್ತಿಯನ್ನ, ಒಂದು ಆಯ್ಕೆಯನ್ನ ಮಾಡ್ತಾ ಇರೋದು ಬಹಳ ಸಂತೋಷ. ಇದೇ ರೀತಿ ಪ್ರತಿ ವರ್ಷವೂ ಸಹ ಒಂದು ಕನ್ನಡಾಂಬೆ ಕನ್ನಡಾಂಬೆಗೆ ಅವರು ರತ್ನವಾಗಿ ಕನ್ನಡ ನಾಡಿಗೆ ಹಲವಾರು ಒಂದು ವಿಚಾರಗಳಲ್ಲಿ ಅವರು ಬೆಳಕನ್ನು ನೀಡಲಿ, ಕನ್ನಡ ತಾಯಿ ತಾಯಿಗೆ ಅವರು ಇನ್ನೂ ಹೆಚ್ಚಿನ ರೀತಿ ಸೇವೆಯನ್ನು ಸಲ್ಲಿಸ್ತೀವಿ ಅನ್ನೋ ಒಂದು ದೇವ ಉದ್ದೇಶದ ವತಿಯಿಂದ ಅವ್ರಿಗೆ ಒಂದು ಕನ್ನಡಾಂಬೆ ರತ್ನವನ್ನ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ದರ್ಶನವನ್ನು ಮಾಡ್ತಾ ಕನ್ನಡದ ಕೆಲಸದಲ್ಲಿ ಸಾಕಷ್ಟು ವರ್ಷಗಳಿಂದ ಜನಪರ, ಕನ್ನಡ ಪರ, ನೊಂದವರ ಸಾಹಿತ್ಯ ಲೋಕದಲ್ಲಿ ಹಲವಾರು ವಿಚಾರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋದು ಎಲೆಮರೆ ಕಾಯ್ತರ. ಮತ್ತೆ ಅವರು ಸೇವೆ ಸಲ್ಲಿಸಿರೋದು ಹೆಚ್ಚಿನ ಪ್ರಚಾರವನ್ನ ತೆಗೆದುಕೊಳ್ಳದೆ ಸಾಕಷ್ಟು ಸೇವೆ ಸಲ್ಲಿಸ್ತಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವಂತಹ ಮಂಟಿಕೆರೆ ಗೋಪಾಲ್ ಸರ್ ಅವರು ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಸಹ ಕನ್ನಡಾಂಬೆ ರತ್ನ. ಇನ್ನೊಬ್ರು ನನ್ನ ಮಾರ್ಗದರ್ಶಕರು ಎಂ ಚಂದ್ರಶೇಖರ್ ಸರ್ ಅವರು, ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರು, ಕನ್ನಡ ಪರಿಷತ್ ಮಾಜಿ ಅಧ್ಯಕ್ಷರು. ಅವರು ಪ್ರತಿನಿತ್ಯ ಒಂದಲ್ಲ ಎರಡಲ್ಲ ಮೂರು ಕಾರ್ಯಕ್ರಮಗಳು ಪ್ರತಿನಿತ್ಯ ಇರ್ತವೆ. ಕನ್ನಡ ಕೆಲವು ಗಣನೀಯ ವ್ಯಕ್ತಿಗಳ, ಗಣ್ಯ ವ್ಯಕ್ತಿಗಳಲ್ಲಿ ಅವರು ಸರ್ ಒಬ್ರು. ಇಂತಹ ರತ್ನಗಳನ್ನ ಗುರುತಿಸಿ ಇವ್ರಿಗೆ ಕನ್ನಡಾಂಬೆ ರತ್ನ ಅಂತ ಕೊಡೋದು ನಮ್ಗೆ ನಿಜವಾಗ್ಲೂ ಮನಸ್ಸಿನಿಂದ ಹೆಮ್ಮೆ ಆಗ್ತದೆ.
ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಪರವಾಗಿ, ಎಲ್ಲ ಕನ್ನಡಿಗರ ಪರವಾಗಿ ಸ್ವಾಗತ, ಸುಸ್ವಾಗತ. ಸವಿತಾ ಮೇಡಮ್ ಅವರು ತಮ್ಮ ಅನಿಸಿಕೆಯನ್ನು ಹಂಚ್ಕೋಬೇಕಾಗಿ ವಿನಂತಿ.
ಇಲ್ಲ, ಆದರೆ ಪ್ರತಿಯೊಬ್ಬರು ಅವ್ರ ಜೊತೆಲಿ ನಾವು ಸಹಕಾರ ಕೊಡೋಣ. ಯಾರೇ ಏನೇ ಮಾತಾಡಬೇಕಾದ್ರೂ ಎಲ್ಲೇ ಆಗಲಿ ಬಂದವರಿಗೆ ಫಸ್ಟ್ ಕನ್ನಡ ಕಲ್ಸಕ್ಕೆ ಫಸ್ಟ್ ಟ್ರೈ ಮಾಡೋಣ. ನಾವು ಅವ್ರ ಭಾಷೆಗೆ ಒಂದು ಕಲ್ಸ್ಕಿಂತ ನಮ್ಮಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ, ಅವ್ರೇನೋ ಬಂದಾಗ ಅವ್ರೇನೋ ಒಂದು ಅಡ್ರೆಸ್ ಒಂದು ಏನೇ ಕೇಳಿದಾಗ ಅವ್ರಿಗೆ ಹೊಂದಾಣಿಕೆ ಮಾಡಿ ಮಾತಾಡಕ್ಕೆ ಹೋಗ್ತೀವಿ ಹೊರತು ಅವ್ರಿಗೆ ನಾವು ಕನ್ನಡ ಏನು ಹೇಳ್ಕೊಡ್ತಾ ಇಲ್ಲ. ಇದು ಪೂರ್ತಿ ಹೇಳ್ಕೊಡ್ತಾ ಇಲ್ಲ. ಅದೇ ಆಗಿರೋದಿಲ್ಲ ನಮ್ಮ ಸಮಸ್ಯೆ. ಯಾರೇ ಆಗಲಿ ನನ್ನಿಂದ ಸೇರಿಸಿ ಹೇಳ್ತಾ ಇರೋದಷ್ಟೇ. ಹಾಗೂ ಕನ್ನಡದವ್ರನ್ನ ಈಗ ಸನ್ಮಾನ ಮಾಡೋದು ತುಂಬ ಖುಷಿ ಆಯಿತು. ಹಾಗೂ ಇನ್ನು ಕನ್ನಡದಲ್ಲಿ ಕನ್ನಡಕ್ಕೋಸ್ಕರ ಇನ್ನೂ ಓಡಾ ಹೋರಾಡ್ತಿರೋರು ಬಾ ತುಂಬ ಜನ ಇದ್ದಾರೆ. ಅವ್ರಿಗೆ ಕರೆದಿ ಗುರುತಿಸಿ ಸನ್ಮಾನ ಮಾಡಬೇಕು. ಯಾಕಂದರೆ ಕನ್ನಡನ ಕನ್ನಡಕ್ಕೋಸ್ಕರ ಒದ ಇನ್ನೂ ಸುಮಾರು ಜನ ಇದ್ದಾರೆ. ಅವರೇ ಪ್ರತಿಯೊಬ್ಬರಿಗೂ ಕನ್ನಡನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಲಿಸ್ಬೇಕು ಅಂತ ಮಾಸ್ಟ್ರುಗಳು ಹಾಗೂ ಕನ್ನಡ ಇದ್ದವರು ಸುಮಾರು ಜನ ಇದ್ದಾರೆ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡದಲ್ಲಿ ಅವ್ರನ್ನ ಗುರುತಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ.
ಕನ್ನಡಾಂಬೆ ರಕ್ಷಣಾ ವೇದಿಕೆ ಅನ್ನೋದು ಜನನ ಆಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಮತ್ತು ಕನ್ನಡದ ಏಳಿಗೆಗಾಗಿ, ಅದರ ಪ್ರಗತಿಗಾಗಿ ಅವರು ಕಂಕಣಬದ್ಧರಾಗಿದ್ದಾರೆ ಅಂತ ನಾವು ಭಾವಿಸ್ತಾ ಅವರೆಲ್ಲರಿಗೆ ಶುಭಾಶಯವನ್ನು ಕೋರ್ತೇನೆ. ಮುಖ್ಯವಾಗಿ ರಾಜಶೇಖರ್ ಅವರು ಅವರು ಬಹಳ ಒಳ್ಳೆ ಮನಸ್ಸಿನಿಂದ ಕನ್ನಡಿಗರ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಅವರ ಈ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಅವರು ಯಾವುದೇ ಒಳ್ಳೆ ಕೆಲಸಗಳನ್ನ ಮಾಡುವಾಗ ನಮ್ಮೆಲ್ಲರ ಸಪೋರ್ಟ್ ಅವ್ರಿಗೆ ಖಂಡಿತ ಇರುತ್ತೆ. ಸಮಾಜದ ಏಳಿಗೆಗಾಗಿ ಅವರು ಕೆಲಸ ಮಾಡಲಿ ಅಂತ ನಾನು ಆಶಿಸ್ತಾ, ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ದಕ್ಕೆ ಮತ್ತು ಒಂದು ಸನ್ಮಾನವನ್ನ ನೀಡಿದ್ದಕ್ಕೆ ಮತ್ತು ನಿಮ್ಮೆಲ್ಲರನ್ನ ನೋಡ್ತಕ್ಕಂಥ ಸೌಭಾಗ್ಯ ಕಲ್ಪಿಸಿಕೊಟ್ಟದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ನಾನು ಗೌರವವನ್ನ, ಅವ್ರ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ನನ್ನ ಅನಂತ ಅನಂತ ಧನ್ಯವಾದಗಳು. Thank you.
Rajashekhar ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋಣ. ಇದೇ ಸಂದರ್ಭದಲ್ಲಿ ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನು ಕೂಡ ಒಳ್ಳೆಯ ಕನ್ನಡದಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ನಮ್ಮೆಲ್ಲರ ಅಪರ ಜಿಲ್ಲಾಧಿಕಾರಿಗಳಂತ ಡಾಕ್ಟರ್ ಪಿ ಶಿವರಾಜರವರಿಗೆ ಒಂದು ಪ್ರಶಸ್ತಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ವಿಶೇಷವಾಗಿ ಪತ್ರಿಕೆಯಲ್ಲಿ ಅಪಾರ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥ ಹಿರಿಯ ಮುತ್ಸದ್ದಿಗಳಾದಂಥ ಹಂಸಿ ಪ್ರಸನ್ನ ಕುಮಾರ್ ಅವರಿಗೆ ಕನ್ನಡಕ್ಕೆ ಕನ್ನಡವನ್ನೇ ಮೈಗೂಡಿಸ್ಕೊಂಡಿರ್ತಕ್ಕಂಥ, ಕನ್ನಡಕ್ಕಾಗಿ ತಮ್ಮ ತಮ್ಮ ಸೇವೆಯನ್ನು ಮುಡುಪಾಗಿರ್ತಕ್ಕಂಥ ಮಡ್ಡಿಕೆರೆ ಗೋಪಾಲ್ರವರು, ಎಂ ಚಂದ್ರಶೇಖರ್ ಅವರು, ಯೋಗೇಶ್ ಅವರು, ಸವಿತಾ ಅವರು, ಕುಬೇರ್ ಅವರು, P S I Mahendra K Jayaramaiah ಎಲ್ಲರೂ ಕೂಡ ಸನ್ಮಾನಿಸಿ ಇವತ್ತು ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ರೀತಿಯ ಯಶಸ್ವಿಯಾದಂಥ ಕನ್ನಡ ಕಾರ್ಯಕ್ರಮವನ್ನ ಪಂಪ, ರನ್ನ, ಬೇಂದ್ರೆ, ಕುವೆಂಪು ಇವರೆಲ್ಲರ ಆಶೀರ್ವಾದದೊಡನೆ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ.
ಇದು ನಿತ್ಯ ನಿರಂತರವಾಗಿ ಪ್ರತಿ ನಿತ್ಯ ಈ ತಾಯಿಯ ಸ್ಮರಣೆಯನ್ನು ಮಾಡುವಂಥ ಕೆಲಸ ಆಗಬೇಕಾಗಿದೆ. ಒಂದೇ ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಿ ನಾನು ಮಾತು ಮುಗಿಸ್ತೇನೆ. ನಿಮಗೆ ಅರಿವಿರುತ್ತೆ, ಆಂಗ್ಲ ಭಾಷೆ ಪಿಳಿ ಪಿಳಿ ಅಂತ ಕಣ್ಣು ಬಿಡುವ ಸಂದರ್ಭದಲ್ಲಿಯೇ ನಮ್ಮಲ್ಲಿ ಹತ್ತಾರು ಮಹಾಕಾವ್ಯಗಳ ರಚನೆ ಆಗಿದ್ದು, ಹಾಗಾಗಿ ವಿದ್ಯಾರ್ಥಿಗಳಲ್ಲಿ, ಮಕ್ಕಳಲ್ಲಿ, ಯುವಕರಲ್ಲಿ ನನ್ನ ಭಿನ್ನ ಒಂದು, ನಾವು ಎಂಥ ಪುರಾತನವಾದ ಭಾಷೆ, ಎಷ್ಟೊಂದು ಪ್ರಸಿದ್ಧವಾದ ಭಾಷೆ. ಹಾಗೆ ಇತ್ತೀಚೆಗೆ ಒಬ್ಬರು ಇಟಲಿ ದೇಶದ ಟಿಜಿಯಾನ ರೆಪೇಪಿ ಅಂತೇಳಿ ಒಂದು ಭಾರತದ ಭಾರತೀಯ ಭಾಷೆಗಳಲ್ಲಿ ಒಂದನ್ನು ಕಲೀಲಿಕ್ಕೆ ಬರ್ತಾರೆ. ಅಚಾನಕ್ಕಾಗಿ ವಿಮಾನ ನಿಲ್ದಾಣದ ಬರಬೇಕಾದ್ರೆ ಒಬ್ಬರು ಚಂದ್ರಶೇಖರ್ ಅಂತೇಳಿ ಕನ್ನಡದ ಕಾದಂಬರಿ ಒಂದನ್ನು ಓದ್ತಾ ಇರ್ತಾರೆ. ಆ ತಾಯಿ ಇನ್ನೂ ಚಿಕ್ಕ ಚಿಕ್ಕ ವಯಸ್ಸು ಆ ಸಂದರ್ಭದಲ್ಲಿ ಆ ಕೃತಿಯನ್ನು ಪಡೆದುಕೊಂಡು ಅದಕ್ಕೆ ಮುದ್ದಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂದರೆ, ನಾನು ವಿಶ್ವದ ಅನೇಕ ಭಾಷೆಗಳನ್ನು ದೇಶಗಳಿಗೆ ಹೋಗಿದ್ದೇನೆ, ಅನೇಕ ಭಾಷೆಗಳನ್ನು ಕಲಿತಿದ್ದೇನೆ, ಇಷ್ಟೊಂದು ಸುಂದರವಾದ ಭಾಷೆಯನ್ನು ನಾನು ನೋಡಲೇ ಇಲ್ಲ ಅಂತ ಹೇಳ್ತಾರೆ. ಯಾವ ಭಾಷೆ ಅಂತ ಕೇಳ್ತಾರೆ ಅವರು. ಇದು ಹಿಂದಿ ಭಾಷೆ ಅಂತ ಹೇಳ್ತಾರೆ. ಅಮ್ಮ ತಾಯಿ, ಇದು ಹಿಂದಿ ಭಾಷೆ ಅಲ್ಲ, ಕರ್ನಾಟಕದ ಕನ್ನಡ ಭಾಷೆ ಅಂತ ಹೇಳಿ ಅವ್ರು ಹೇಳಿದಾಗ, ಹಾಗಾದರೆ ನಾನು ಇದೇ ಭಾಷೆಯನ್ನು ಕಲಿತೇನೆ ಅಂತೇಳಿ ನೇರವಾಗಿ ಹುಣಸೂರು ರಸ್ತೆಯಲ್ಲಿರ್ತಕ್ಕಂಥ ಭಾರತೀಯ ಭಾಷಾ ಸಂಸ್ಥಾನಕ್ಕೆ ಬಂದು ಈ ಭಾಷೆಯನ್ನು ಕಲಿತಾರೆ. ಯಾವುದಾದ್ರೂ ಒಂದನ್ನು ಆಂಗ್ಲ ಭಾಷೆಗೆ ಇಟಲಿ ಭಾಷೆಗೆ ಭಾಷಾಂತರವನ್ನು ಮಾಡಿ ಕೇಳಿದಾಗ ಅನೇಕ ಪುಸ್ತಕದ ರಾಶಿಗಳನ್ನು ಹಾಕ್ತಾರೆ. ಅದರಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ರವರ ಒಂದು ಸಣ್ಣ ಕಥಾಗುಚ್ಛ, ಮೂವತ್ತೆರಡು ಕಥೆಗಳಿರ್ತಕ್ಕಂಥ ಗುಚ್ಛವನ್ನು ಆಯ್ಕೆ ಮಾಡಿಕೊಂಡು ಇದನ್ನು ನಾನು ಆಂಗ್ಲ ಭಾಷೆಗೆ ಮತ್ತು ಇಟಲಿ ಭಾಷೆಗೆ ಭಾಷಾಂತರವನ್ನು ಮಾಡಿ ಭಾಷಾಂತರವನ್ನು ಮಾಡ್ತಾರೆ. ಕೆಲವರೆಲ್ಲ ನಗ್ತಾರೆ, ಇದರಲ್ಲಿ ಏನಿದೆ ಅಂತ ಮಾಡಿದ್ದೀರಾ ಅಂತ, ನೀವು ಓದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳಿದಾಗ, ನೋಡಿ, ಮೂರ್ಖತನದ ಪರಮಾವಧಿಯಲ್ಲಿದ್ದೀರಿ ನೀವು. ಈ ಒಂದು ಕಥಾಗುಚ್ಛದಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾಗುವಂಥ ರನ್ನನ ಗದಾಯುದ್ಧದ ಮೂರು ವಿಷಯ, ಮೂರು ಶಬ್ದಗಳನ್ನು, ನೀರೊಳಗಿರ್ದಂ ಬೆಮರ್ದಂ ಉರಗ ಪತಾಕಂ ಅನ್ನತಕ್ಕಂಥ ನೂರು ಪೇಜ್ ವರ್ಣನೆ ಮಾಡಿದ್ದಾನೆ. ಆದರೆ ಅಷ್ಟೊಂದು ಒಬ್ಬ ವ್ಯಕ್ತಿಗೆ ವರ್ಣನೆ ಮಾಡಲಿಕ್ಕೆ ಪದಗಳೇ ಇಲ್ಲ, ಮತ್ತೆ ಮತ್ತೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಪದಗಳನ್ನು ಅವರು ಬಳಸಿದ್ದಾರೆ ಅಂತೇಳಿ ನೂರು ಪುಟಗಳನ್ನು ಬರೆದಿದ್ದಾರೆ. ಸಂಸ್ಕೃತಿ, ಸಂಪತ್ತು, ಇತಿಹಾಸ, ನದಿಗಳು, ದೇವಸ್ಥಾನಗಳು, ಇಲ್ಲಿನ ಪರಂಪರೆ, ಹಬ್ಬ ಹರಿದಿನಗಳೆಲ್ಲವೂ ನನ್ನ ಕಥೆಯಲ್ಲಿದೆ. ಈ ಕಥೆಯನ್ನು ಓದಿ ಹೊರದೇಶದವರು ಆಕರ್ಷಿತರಾಗಿ ಮುಂದಿನ ದಿವಸಗಳಲ್ಲಿ ನನ್ನ ಕಥೆಯಿಂದಲೇ ನಿಮ್ಮ ದೇಶವನ್ನು ನೋಡ್ಲಿಕ್ಕೆ ಬರ್ತಾರೆ ಅಂತೇಳಿ ಅವ್ರು ಹೇಳ್ತಾರೆ. ಹಾಗೆ ಆಗುತ್ತೆ ಈಗ.
ಶೇಖರ್ ಅವರು ಮತ್ತು ಅವರ ಎಲ್ಲ ಈ ಸಂಘದ ಪದಾಧಿಕಾರಿಗಳು ಹಲವಾರು ಕಾರ್ಯಕ್ರಮಗಳಲ್ಲಿ ಜವಾಬ್ದಾರಿಯನ್ನು ತಗೊಂಡು ಸಮಾಜದ ಪರ, ಕನ್ನಡದ ಪರ, ನೆಲ, ಜಲ ಮತ್ತು ಭಾಷೆಯ ಪರ ಅನೇಕ ಹೋರಾಟ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅನೇಕ ವಿಚಾರ ಗೋಷ್ಠಿಗಳನ್ನು ನಡೆಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಂಥ ವೇದಿಕೆಗಳನ್ನು ಸೃಷ್ಟಿ ಮಾಡಿ ವಿದ್ಯಾರ್ಥಿಗಳಿಗೆ ಕೊಡಬೇಕಾದಂಥ ಪ್ರೋತ್ಸಾಹಗಳನ್ನು ಕೊಟ್ಟು ಹಲವಾರು ಕಾರ್ಯಕ್ರಮಗಳನ್ನು ಆ ಐದು ವರ್ಷದ ಏನು ಸಂಚಿಕೆ ಇದೆ ಅವರು ಇವತ್ತು ಬಿಡುಗಡೆ ಮಾಡಿದ್ದಾರೆ, ಅದನ್ನು ಓದ್ತಾ ಇದೆ. ಭಾಷೆಯ ಪರ ಸಂದರ್ಭ ಮತ್ತು ಭಾಷೆಯ ವಿರೋಧವಾದಂಥ ಕೆಲಸಗಳನ್ನು ಯಾರಾದರೂ ನಡೆಸಿದ್ದೇ ಆದಲ್ಲಿ, ಜಲದ ನೀರಿನ ಒಂದು ವಿಷಯದಲ್ಲಿ ಆಗಲಿ ಅಥವಾ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡುವಂಥ ವಿಷಯದಲ್ಲಿ ಆಗಲಿ, ಹಲವಾರು ಪರಿಸರ ರಕ್ಷಣೆಯ ಕಾರ್ಯಕ್ರಮಗಳಲ್ಲೇ ಆಗಲಿ, ಎಲ್ಲರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮತ್ತು ತುಂಬ ಪ್ರಾಮಾಣಿಕತೆಯಿಂದ, ವಿಶೇಷವಾಗಿ ಏನಂದರೆ ನಾವು ಹಲವಾರು ಸಂಘಟನೆಗಳನ್ನು ನೋಡ್ತಾ ಇರ್ತೀವಿ. ಇಂಥ ಒಂದು ಸಂಘಟನೆಯಲ್ಲಿ ಯಾವುದೇ ಥರದ ಅವರ ಒಂದು ವಿಚಾರಗಳಲ್ಲಿ ರಾಜಕೀಯವನ್ನು ಬೆರೆಸದೆ, ಯಾವುದೇ ರಾಜಕೀಯ ವ್ಯಕ್ತಿಗಳ ಒಂದು ಒತ್ತಡಕ್ಕೆ ಒಳಗಾಗದೆ ಜನಪರ ಮತ್ತು ಸಮಾಜದ ಪರ ವಿಚಾರಗಳನ್ನು ಎತ್ತಿಕೊಂಡು ಅದನ್ನು ಜನರ ಮುಂದೆ ಪ್ರತಿಭಟನೆಗಳ ಮೂಲಕ, ವೇದಿಕೆಗಳ ಮೂಲಕ ವಿಚಾರಗಳನ್ನು ಎತ್ತಿ ಹಿಡಿಯುವಂಥ ಕೆಲಸಗಳನ್ನು ಮಾಡುವಂಥ ಒಂದು ಸಂಘಟನೆ, ಒಳ್ಳೆ ಸಂಘಟನೆ ಯಾವುದಾದ್ರೂ ಇದ್ದರೆ ಅದು ನಮ್ಮ ರಾಜಶೇಖರ್ ಮತ್ತು ತಂಡದ ಸಂಘಟನೆ ಅಂತ ಇವತ್ತು ನಾವು ನಾನು ನಾವು ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಮೇಲೆ ಹೇಳ್ಕೊತಾ ಇದ್ರು, ನಾ ಹೊರಗೋನಲ್ಲ, ಇದೇ ಊರವನು, ನಿಮ್ಮವನೇ, ನಮ್ಮವರೇ ಅಂತ ಹೇಳ್ಕೊತಾ ಇದ್ರು. ಅದರಲ್ಲಿ ಯಾವುದೇ ಥರದ ಯಾವುದೇ ಥರದ ಕನ್ಫ್ಯೂಷನ್ ಇಲ್ಲ. ನೀವು ನಮ್ಮವರೇ, ನಮ್ಮೂರವರು, ನಮ್ಮ ರಕ್ಷಣಾ ವೇದಿಕೆ ಇದು. ಯಾಕಂದರೆ ನಾವು ಎಲ್ಲ ಸೇರಿ ಮಾಡಬೇಕಾದಂಥ ಕೆಲಸಗಳನ್ನು ನೀವೆಲ್ಲ ನಮ್ಮ ಜೊತೆ ನಮ್ಮ ಪರ ನಿಂತು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಒಳ್ಳೆಯ ಕೆಲಸಗಳಿಗೆ ನಮ್ಮ ಬೆಂಬಲ ಸಹಕಾರ ಯಾವಾಗಲೂ ಇರುತ್ತಂತ ಹೇಳ್ತಾ, ಇವತ್ತು ಕರ್ನಾಟಕದ ಏನು ನಾವು ನಿವಾಸಿಗಳಿದ್ದೀವಿ, ಕನ್ನಡಿಗರಿದ್ದೀರಿ ಇದ್ದೀವಿ, ನಮ್ಮ ಒಂದು ವಿಚಾರ, ವಿದ್ಯೆ, ಜ್ಞಾನ ಇವತ್ತು ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲೂ ನಮ್ಮವರು ಇವತ್ತು ಅನೇಕ ಸಾಧಕರಿದ್ದಾರೆ. ಈ ವೇದಿಕೆ ಮೇಲೂ ಕೂಡ ಅನೇಕ ಇವತ್ತು ಸಾಧಕರನ್ನು ಮತ್ತು ಗಣ್ಯ ವ್ಯಕ್ತಿಗಳನ್ನು ಸನ್ಮಾನ ಮಾಡಿದ್ದೀವಿ. ಅವರವರದೇ ಕ್ಷೇತ್ರದಲ್ಲಿ ಅವರು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರ ಹೆಸರು ಇವತ್ತು ಕೂಡ ಒಂದು ಛಾಪನ್ನು ಮೂಡಿಸಿದೆ. ನಿಮಗೆ ಬೇಕಾದಂಥ ಪ್ರೋತ್ಸಾಹ ಇಂಥ ವೇದಿಕೆಗಳು ಮತ್ತು ನಾವೆಲ್ಲ ಸೇರಿ ಖಂಡಿತವಾಗೂ ಕೊಡ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಕನ್ನಡಿಗರಿಗೆ ಉದ್ಯೋಗದ ವಿಷಯದಲ್ಲಿ, ರೈತರಿಗೆ ಏನು ವೈಜ್ಞಾನಿಕ ಬೆಲೆ ಸಿಗಬೇಕನ್ನುವಂಥ ವಿಷಯದಲ್ಲಿ, ಇಂಥ ಹಲವಾರು ಏನು ಪ್ರಗತಿಯ ಒಂದು ಸಾಂಕೇತಿಕ ಆಗಿರುತ್ತೆ. ಅಂದರೆ ಒಂದು ರಾಜ್ಯ ಬೆಳಿಬೇಕಂದ್ರೆ, ರಾಜ್ಯದ ಜನ ಬೆಳಿಬೇಕಂದ್ರೆ ಅವರ ರೈತರು ಸಮೃದ್ಧಿಯಾಗಿರಬೇಕು, ರೈತರ ಬದುಕಲ್ಲಿ ಸುಧಾರಣೆ ಆಗಿರಬೇಕು, ಆರ್ಥಿಕ ಶಕ್ತಿ ಏನಿದೆ, ಜನರ ಸಂಪನ್ಮೂಲದ ಆರ್ಥಿಕ ಶಕ್ತಿ ಏನಿದೆ ಅದು ಹೆಚ್ಚುವರಿ ಆಗಬೇಕಾಗತ್ತೆ. ಇಂಥ ಹಲವಾರು ವಿಷಯಗಳಲ್ಲಿ ನಾವು ಬೆಳಿಬೇಕಾಗಿದ್ದೇ ಆದಲ್ಲಿ ನಮ್ಮ ವಿದ್ಯಾರ್ಥಿಗಳು ಮತ್ತು ಯುವಕರಿಗೆ ಒಳ್ಳೆಯ ಉದ್ಯೋಗ ಸಿಗುವಂಥ ಒಂದು ನಿಟ್ಟಿನಲ್ಲಿ ಸರ್ಕಾರಗಳೇ ಆಗಲಿ, ಸಂಘ ಸಂಸ್ಥೆಗಳೇ ಆಗಲಿ ಒಂದು ವಾತಾವರಣವನ್ನು ಇಲ್ಲಿ ಸೃಷ್ಟಿ ಮಾಡಲೇಬೇಕಾಗಿದೆ. ಇಂಥ
ನಿಜಕ್ಕೂ ತನ್ನ ತಾಯಿಯೇ ಮೊದಲ ಗುರು ಅಂತ ಹೇಳ್ತೇವೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅನ್ನೋ ಹಾಗೆ ತಾಯಿಯಾದವಳು ಮನೆಯ ಮೊದಲ ಗುರು. ಅವರು ತನ್ನ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರವನ್ನು, ತನ್ನ ಮಾತಾಡುವಂಥ ಶೈಲಿಯನ್ನು ಕಲಿಸ್ತಾರಲ್ಲ, ಅದು ನಿಜಕ್ಕೂ ತನ್ನ ಮಗು ಅದೇ ರೀತಿಯನ್ನು ಬೆಳೆಯುತ್ತೆ. ಯಾವುದೇ ರೀತಿ ನೀವು ಆಮಿಷಕ್ಕೆ ಮತ್ತೆ ಒಳಗಾಗಬಾರ್ದು. ಯಾಕೆ ಅಂದರೆ ಪರಮಪೂಜ್ಯ ಶಿವಕುಮಾರ ಸ್ವಾಮಿಗಳು ಯಾವಾಗೂ ಹೇಳೋರು, ವಿದ್ಯೆ ಕಡಿಮೆಯಾದರೂ ನಡತೆ ಶುದ್ಧವಾಗಿರಬೇಕು ಅಂತ ಹೇಳಿ. ನೀವು ಎಷ್ಟೇ ಎಜುಕೇಷನ್ ಕೊಟ್ಟರು ಸಹ ಮಕ್ಕಳಿಗೆ ಸಂಸ್ಕಾರ ಕಾಲ ಕಾಲಕ್ಕೆ ಕೊಡಲಿಲ್ಲ ಅಂತಂದರೆ ಮಕ್ಕಳು ಏನಾಗ್ತಾರೆ, ದಾರಿ ತಪ್ಪುತ್ತಾರೆ. ಆದರೆ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಹುಡುಕಿಕೊಂಡು ಹೋಗ್ತಾ ಇದ್ದೇವೆ. ಅದು ಕಡಿಮೆ ಮಾಡಿ ಆದಷ್ಟು ಕನ್ನಡ ಶಾಲೆಗಳಲ್ಲಿ ಮಕ್ಕಳನ್ನು ಓದಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೇನೆ. ರಾಜಶೇಖರ್ ತುಂಬ ಆತ್ಮೀಯರು. ಅವರು ಗುರುಗಳ ಮೇಲೆ ಅಪಾರವಾದಂತಹ ಭಕ್ತಿಯನ್ನು ಇಟ್ಕೊಂಡಂತಹ ವ್ಯಕ್ತಿಗಳು. ಇವತ್ತು ಯಾವ ಸಂಘ ಸಂಸ್ಥೆಗಳನ್ನು ಸಹ ಯಾವ ಸ್ವಾಮೀಜಿಗಳನ್ನು ಕರೆಸಿಸ್ಬೇಕು, ಆದಷ್ಟು ಆದಷ್ಟು ರಾಜಕೀಯ ವ್ಯಕ್ತಿಗಳನ್ನು ಕರೆಸಿಸ್ಬೇಕು, ಅವರಿಂದ ಏನಾದರೂ ಒಂದು ನಾವು ಪಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ತ ಎಲ್ಲರೂ ನೋಡ್ತಾ ಇರ್ತಾರೆ. ಆದರೆ ಗುರುಗಳ ಒಂದು ಶ್ರೀರಕ್ಷೆ ಇರಬೇಕು ಅಂತ ಹೇಳಿ ಇವತ್ತು ಕೆ ಜಿ ಕುಪ್ಲು ಅಂತ ನಮ್ಮ ಇವರು ಬಾಲಮಂಜುನಾಥ ಸ್ವಾಮೀಜಿಯವರು ಅದು ಹುಲಿಯದುರ್ಗದ ಹತ್ರ ಬರ್ತಾರೆ. ಅಲ್ಲಿಂದ ಇವತ್ತು ಮೈಸೂರಿಗೆ ಕೆಲಸ ಕರೆಸುವಂಥ ಕೆಲಸಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಇಲ್ಲಿ ನಮ್ಮ ಚಿಲುಕವಾಡಿ ಸ್ವಾಮೀಜಿಗಳು ಚಿಲುಕವಾಡಿ ಕೊಳ್ಳೇಗಾಲದಿಂದ ಬಂದಿದೆ, ಅಲ್ಲಿಂದ ಇಲ್ಲಿ ಕರೆಸುವಂಥ ನಾವು ಸಹ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಆದರೆ ಇಲ್ಲೆಲ್ಲ ಏನಾಗ್ತಾರೆ ಅಂತಂದರೆ ಎಲ್ಲಿ ಗುರು ಇರ್ತಾನೆ ಅಲ್ಲಿ ಗುರಿ ತಲುಪ ಗುರಿ ತಲುಪೋದು ಬಹಳ ಬೇಗ ಆಗ್ತಾರೆ ಅನ್ನೋ ಒಂದು ಚೆನ್ನಾಗಿ ತಿಳ್ಕೊಂಡಿರೋ ಅಂದರೆ ಅದು ನಮ್ಮ ರಾಜಶೇಖರು. ಹಾಗಾಗಿ ಗುರು ಗಾಳಿ ಎಲ್ಲವೂ ಸಹ ಕನ್ನಡ. ಇಡೀ ದೇಶಕ್ಕೆ ಅತ್ಯಂತ ಹೆಚ್ಚು ಕವಿಗಳನ್ನು, ಅತ್ಯಂತ ಹೆಚ್ಚು ಶರಣರನ್ನು ಇವತ್ತು ವಿಶ್ವದ ಒಂದು ಮಟ್ಟಕ್ಕೆ ತಗೊಂಡಿರುವಂತಹ ಕೊಡುಗೆ ಈ ಭಾರತ ದೇಶದಲ್ಲಿ ಯಾವುದಾದ್ರೂ ಒಂದು ನಾಡು ಕೊಟ್ಟಿತ್ತು ಅಂದರೆ ಅದು ಕನ್ನಡ ನಾಡು ಮಾತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಹೆಚ್ಚು ಮಾತನಾಡುವಂತಹ ಅಗತ್ಯ ಇಲ್ಲ. ಆಗ ನಮ್ಮ ಕವೀಶ್ ಗೌಡರು ಸಹ ಅವರು ಬಹಳ ಸರಳ ಸಜ್ಜನಿಕೆ ಇಟ್ಕೊಂಡಿರುವಂತಹ ವ್ಯಕ್ತಿಗಳು. ಅವರು ಸಹ ತಮ್ಮೊಂದಿಗೆ ಎಲ್ಲ ಯಾರೇ ಕರೀಲಿ ಯಾರೇ ಬೆಳೀಲಿ, ಅವರು ಒಬ್ಬ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಆದಂತಹ ಅಲ್ಲಿ ಭೇಟಿ ಕೊಟ್ಟಾದರೂ ಅವ್ರಿಗೆ ಒಂದು ಮಾತನಾಡಿಸುವಂತಹ ಒಂದು ಒಳ್ಳೆ ಸರಳ ಸಜ್ಜನಿಕೆ ವ್ಯಕ್ತಿ ಅಂದರೆ ಅವರು ಕವೀಶ್ ಗೌಡರು ಅಂತ. ಬಿಡದೆ ಹಿಡಿದೆತ್ತಿ ನಡೆಸಿದ ನನ್ನ ತಂದೆ ಸಿದ್ಧಗಂಗಾ ಗುರುವೇ ಕೃಪೆಯಾಗು. ಎನ್ನ ಆರಾಧ್ಯ ದೈವ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳನ್ನು ನನ್ನ ಎಲ್ಲ ನಮ್ಮಲ್ಲಿ ಸ್ಮರಿಸಿ, ನಮ್ಮ ಬೇಬಿ ಬೆಟ್ಟದ ಗುರುಪರಂಪರೆಯನ್ನು ಎಲ್ಲ ನಮ್ಮಲ್ಲಿ ಸ್ಮರಿಸಿ, ಈ ಸುಂದರ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿದಂತಹ ಪರಮಪೂಜ್ಯ ಶ್ರೀ ಬಾಲಮಂಜುನಾಥ ಸ್ವಾಮೀಜಿಯವರೇ ಹಾಗೂ ಇಮ್ಮಡಿ ಗುರುಲಿಂಗ ಸ್ವಾಮೀಜಿಯವರೇ, ನಿಮ್ಮ ಅಂತರಾತ್ಮಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ತಾಯಂದಿರೇ, ವೇದಿಕೆ ಮುಂಭಾಗದಲ್ಲಿ ಕುಳಿತಂತಹ ಪ್ರೀತಿಯ ಮಕ್ಕಳೇ, ಪೋಷಕರೇ.
ಸನಾತನ ಧರ್ಮಕ್ಕೆ ಚಿನ್ನಕ್ಕೆ ಪುಟ ಇಟ್ಟ ಹಾಗೆಂತ ಇದ್ದರೆ ಈ ಭಾಗದ ಮೈಸೂರು ನಮ್ಮ ಒಂದು ದೊಡ್ಡ ಮಠವಾಗಿ ಶಿವರಾತ್ರಿ ದೇಶೀಯ ಕೇಂದ್ರ ಮಹಾಸ್ವಾಮಿಗಳನ್ನು ನಾವು ಈ ಒಂದು ಭಾಗದಲ್ಲಿ ನೆನೆಸಬೇಕು. ನಮ್ಮ ಭಾಗಕ್ಕೆ ಬಂದಾಗ ಸಿದ್ಧಗಂಗಾ ಮಠ, ಮೈಸೂರು ಭಾಗಕ್ಕೆ ಬಂದಾಗ ಸುತ್ತೂರು ಮಠ. ಈ ಕರ್ನಾಟಕಕ್ಕೆ ಎರಡು ಕಣ್ಣುಗಳು. ಎಷ್ಟು ಕಣ್ಣುಗಳು? ಎರಡು ಕಣ್ಣುಗಳು. ಇನ್ನು ಇವೆಲ್ಲ ಕಣ್ಣುಗಳಿದೆ. ಆದರೆ ಅಕ್ಷರ ದಾಸೋಹದಲ್ಲಿ, ಅನ್ನದಾಸೋಹದಲ್ಲಿ, ಜ್ಞಾನದಾಸೋಹದಲ್ಲಿ ಇವರನ್ನೆಲ್ಲ ಇಂಥ ವೇದಿಕೆಯಲ್ಲಿ ನಾವು ಮೊದಲು ಸ್ಮರಿಸಬೇಕು. ನಾವು ನಮ್ಮದನ್ನು ಹೇಳ್ತಾ ಇರ್ತೀವಿ, ಆದರೆ ಇದನ್ನು ನೆನೆಸೋದಿದೆಯಲ್ಲ, ಅದು ಬಹಳ ಮನಸ್ಸಿಗೆ ಆನಂದ ತರುವಂಥ ಒಂದು ಕೆಲಸ. ಈ ವೇದಿಕೆಯಲ್ಲಿ ಈ ಭಾಗದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದಂಥ ನಿಮ್ಮನ್ನೆಲ್ಲ ಅನುಗ್ರಹಿಸುವಂಥ ಮಹಾಸ್ವಾಮಿಗಳು ಪರಮಪೂಜ್ಯರು ಶ್ರೀ ಶ್ರೀ ಇಮ್ಮಡಿ ಗುರುಲಿಂಗ ಮಹಾಸ್ವಾಮಿಗಳು ಸುಧಾ ಈ ವೇದಿಕೆಯಲ್ಲಿ ವಿರಾಜಮಾನವಾಗಿದ್ದಾರೆ. ಅಲ್ಲಿ ಹಿಂದೂ ಸನಾತನ ಧರ್ಮದಲ್ಲಿ ನಮ್ಮ ಭಾರತ ದೇಶವನ್ನು ಮಾತೃಗೋಲಿಸಿದ್ದೀವಿ. ಆದರೆ ನಮ್ಮ ಕವಿಗಳು ಮಾತ್ ದೇ ದೇಶವನ್ನ ತಾಯಿ ಭಾರತಿಗೆ ಹೋಲಿಸಿದ್ರೆ ಕರ್ನಾಟಕ ರಾಜ್ಯವನ್ನ ತಾಯಿ ಭಾರತಿಗೆ ಏನಾಗಿ ಹೋಲಿಸಿದ್ದಾರೆ? ಜೈ ಭಾರತ ಜನನಿಯ ತನುಜಾತೆ ಜಯ ಹೇ. ತಾಯಿ ಭಾರತಿಗೆ ಒಬ್ಬ ಸಹೋದರಿ ಇದ್ರೆ ಯಾರು? ಕರ್ನಾಟಕ. ಈ ಕರ್ನಾಟಕದಲ್ಲಿ, ಈ ಭಾರತ ದೇಶದಲ್ಲಿ ನಾವು ಅವತಾರ ಮಾಡಿದ್ದೀವಿ, ಜನ್ಮವನ್ನು ತಾಳಿದ್ದೀವಿ. ಅದು ಈ ಮೈಸೂರು ಭಾಗದಲ್ಲಿ ತಾಯಿ ಚಾಮುಂಡರಿ ಇರೋವಂಥ ಒಂದು ಈ ಒಂದು ಪವಿತ್ರವಾದ ನೆಲದಲ್ಲಿ ನಾವಿದ್ದೀವಿ ಅಂದರೆ ನಮ್ಮಂಥ ಪುಣ್ಯ ಮಾಡಿರುವಂಥ ಈ ಜನ್ಮ ಇನ್ನು ಬೇರೊಂದಿರಲಿಕ್ಕೆ ಸಾಧ್ಯನೇ ಇಲ್ಲ.
ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಪರವಾಗಿ ಭಕ್ತಿಯ ಗೌರವ ಸಮರ್ಪಣೆ. ವೇದಿಕೆಯ ಪರವಾಗಿ ಗೌರವ ಭಕ್ತಿಯ ಸಮರ್ಪಣೆ. ಜೋರಾದ ಚಪ್ಪಾಳೆ.